ಜಿಲ್ಲೆ ದರಿದ್ರ ಮುಖ್ಯಮಂತ್ರಿ ಅಂದ್ರೆ ಸಿದ್ದರಾಮಯ್ಯ ಅಣ್ಣ. ಇರುವಾರ ದರಿದ್ರ ಬರ್ಸೋಣ, ದರಿದ್ರ ಬಡ್ಡಿದ.
ನೀವು ಬಂದ್ಬಿಟ್ಟು ಹಿಂದುತ್ವ ಹಿಂದುತ್ವ ಅನ್ಬಿಟ್ಟು ಆಕೆ ಪೆಡ್ತಾ ಕುಂತಾನೆ.
DK Shivakumar ಹೇಳ್ತಾರೆ ಮುಸ್ಲಿಮ್ಸ್ ನಮ್ಮ ಬ್ರದರ್ ಅವ್ರು ಇದ್ದಂಗೆ ಅಂತ, ಹಿಂದೂಗಳೇನೋ ಅವರು ವಿರೋಧಿಗಳ?
ಹಿಂದೂ ಶಕ್ತಿಗಳಿಗೆ ಸೋಲುತ್ತೆ ಅನ್ನೋ ಗ್ಯಾರಂಟಿ ಕೊಡ್ತಾನೆ, ತಾಕತ್ತಾಯ್ತು ಅವನಿಗೆ.
ಮಂಡ್ಯ ಜಿಲ್ಲೆಯಲ್ಲಿ ಸರ್ ಹಿಂದೂ ಮುಸ್ಲಿಮ್ಸ್ ಯಾವತ್ತು ಅಣ್ಣ ತಮ್ಮದಿರ್ತಾರ ಬದುಕ್ತವ್ರು ನಾವು.
ಸಾವಿರಾರು ಬಾವುಟ ಹಾರಿಸಿದೀವಿ, ಅವ್ನು ತಾಕತ್ತಿದ್ರೆ ಬಂದು ಇಳ್ಸಕ್ಕೆ ಹೇಳಿ ನೋಡೋಣ.
ನಮ್ಮ ಮಂಡ್ಯ ಜಿಲ್ಲೆ ದರಿದ್ರ ಮುಖ್ಯಮಂತ್ರಿ ಅಂದ್ರೆ ಸಿದ್ದರಾಮಯ್ಯ ಅಣ್ಣ. 13ರಲ್ಲಿ ಗೆದ್ದ, 16, 17ರಲ್ಲಿ ದರಿದ್ರ ಬರ್ಸ್ಬಿಟ್ಟ. ಕನ್ನಡ ಕಟ್ಟೆಲ್ಲೂ ಬರ್ಸಲೇನಿಯ ಎಲ್ಲೂ ಇಲ್ಲ. 23ರಲ್ಲಿ ಗೆದ್ದ, ಇರುವಾರ ದರಿದ್ರ ಬರ್ಸೋಣ, ದರಿದ್ರ ಬಡ್ಡಿದ, ದರಿದ್ರ ಬಡ್ಡಿದ.
ಬರಗಾಲ ಬಂದಿದೆ.
ಈ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋಲ್ಲ ಸರ್, ಅದು ಅವನ ವೈಯಕ್ತಿಕ, ಅದು ಆಗೋಲಿ. 2005ರಲ್ಲಿ ಮುಖ್ಯಮಂತ್ರಿ ಆದಾಗ 13ರಲ್ಲಿ 3,000 ಜನ ರೈತರುಗಳು ನಮ್ಮ ರಾಜ್ಯದ ಸತ್ತವ್ರೆ ಸಾಲ ಚಳವಳಿಯಿಂದ. ಒಬ್ಬರಿಗೆ ಒಂದು ರೂಪಾಯಿ ಪರಿಹಾರ ಕೊಟ್ಟಿದ್ದಾನ, ಅದು ಹಾಳಾಗೋಲಿ. 5 ಗ್ಯಾರಂಟಿ ಕೊಟ್ಟವನಲ್ವ, ಆ ಗ್ಯಾರಂಟಿ ಕೊಡೋ ದುಡ್ಡನ್ನು ರೈತರು ಬೆಳೆಯೋ ಬೆಳೆಗೆ ಗೊಬ್ಬರಕ್ಕೆ ಸಬ್ಸಿಡಿ ಕೊಡಲಿ, ಅದು ತಾಕತ್ತಿಲ್ವ ಅವನಿಗೆ? ತಾಕತ್ತಿಲ್ವೇನ್ರಿ? ಆಯಿತಾ. ಎರಡನೇದು ಗ್ಯಾರಂಟಿ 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 ಕೊಡ್ತಾನಲ್ವಾ, ಹಿಂದೂ ಶಕ್ತಿಗಳಿಗೆ ಸೋಲುತ್ತೆ ಅನ್ನೋ ಗ್ಯಾರಂಟಿ ಕೊಡ್ತಾನೆ, ತಾಕತ್ತಾಯ್ತು ಅವನಿಗೆ? ಹಿಂದೂ ಪರಿಷತ್ ಸೋಲೋ ತಾಕತ್ತು ಅವ್ನು ಗ್ಯಾರಂಟಿ ಕೊಟ್ಟರೆ ಅವ್ನು ನಿಜವಾದವೇ ನಮ್ಮ ದೇಶವನು ಅಂತ ನಾನು ಭಾವಿಸ್ತೀನಿ. ಅವನು ಹಿಂದೂಗಳನ್ನ ವಿರೋಧಿಸಿದ್ರೆ ಅವನು ಈ ದೇಶವನಲ್ಲ, ಅವನು ಆಫ್ಘಾನಿಸ್ತಾವನು.
ಈಗ ಬಾವುಟದ ವಿಚಾರ ಏನ್ ಹೇಳ್ತೀರಿ ಫೈನಲ್ ಆಗಿ?
ಬಾವುಟದ ವಿಚಾರ ಸ್ವಾಮಿ, ಈಗ ಒಂದು ಬಾವುಟ ಜಿತ್ತಾಕಲ್ವಾ ಮಂಡ್ಯ ಜಿಲ್ಲೆಯಲ್ಲಿ ಮನ್ಮನೆ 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 ಹೇಳ್ತಾ ಇರ್ತಾರೆ. ಹೌದು, ಮನ್ಮನೆ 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 ಒಂದು ಬಾವುಟ ಜಿತ್ತಾಕಲ್ವಾ ಮನ್ಮನೆ ಹೇಳ್ತದೆ.
ಯಾರೋ 4 ಜನ ಇದ್ದ ಬಂದು ಬಾವುಟ ಬಿಚ್ಚೋದಲ್ಲ, ಈಗ 4,000 ಜನ ಅವ್ರ ಇವಾಗ ಬಂದು ಬಿಸ್ಲಿ ನೋಡಮ್ಮ.
ಏನಂದರೆ ಈಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಒಂದು 8 ತಿಂಗಳಾಗೈತೆ. ಇವರು ವೀರ ಸಾವರ್ಕರ್ ಒಂದು ಮಾತು ಹೇಳಿದ್ರು, ಮುಸ್ಲಿಮ್ ಅವ್ರು ಕಂಡ್ರೆ ನಮಗೆ ಭಯ ಇಲ್ಲ, ಕ್ರಿಶ್ಚಿಯನ್ ಅವ್ರು ಕಂಡ್ರೆ ನಮಗೆ ಭಯ ಇಲ್ಲ, ನಮ್ಮಲ್ಲಿರೋ ಹಿಂದೂಗಳು ಕಂಡ್ರೆ ನಮಗೆ ಭಯ ಅಂತ. ಈ ಪರಿಸ್ಥಿತಿ ಎಲ್ಲ ನೋಡ್ತಿದ್ರೆ ನಮ್ಗೆ ನಿಜವಾಗ್ಲೂ ಭಯ ಆಗ್ತಿದೆ ಇಂಥ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಬಂದಿರೋದಕ್ಕೆ. ಏನಿವತ್ತು ನಮ್ಮ keragodu ಗ್ರಾಮದಲ್ಲಿ ಆಂಜನೇಯ ಸ್ವಾಮಿದು ಬಾವುಟನ ಕೆಳಗಿಳಿಸಿ ನ್ಯಾಷನಲ್ ಫ್ಲಾಗ್ ಹಾಕಿದ್ದಾರೆ, ಅದಕ್ಕೆ ನಾವು ಗೌರವ ಇದೆ. ಆದರೆ ಮಧ್ಯರಾತ್ರಿನೇ ಬಂದು ಬಾವುಟ ಇಳಿಸಿರೋದಕ್ಕೆ ನಾವು ತೀವ್ರ ವಿರೋಧ ಮಾಡ್ತೀವಿ, ಮತ್ತು ನಾವು ಬಿಡಲ್ಲ ಇದಕ್ಕೆ. ಅವರು 24 ಗಂಟೆ ಒಳಗಡೆ ನಮಗೆ ಅಲ್ಲೇನು ಫ್ಲಾಗ್ ಇತ್ತು ಆ ಫ್ಲಾಗ್ನ ತೆಗ್ದ್ಬಿಟ್ಟು ಈಗ ಮತ್ತೆ ನಮ್ಮದು ಆಂಜನೇಯ ಸ್ವಾಮಿದು ಫ್ಲಾಗ್ ಹಾಕಿಲ್ಲ ಅಂತಂದರೆ ಕೇಳಿ, ಇನ್ನು 3 ತಿಂಗಳು, ಇನ್ನು ಮೂರೇ 3 ತಿಂಗಳು ಲೋಕಸಭಾ ಚುನಾವಣೆ ಬರ್ತಿದೆ.
ಅವ್ರು ಹಾಕಲ್ಲ 24 ಗಂಟೆಲಿ.
ಕರ್ನಾಟಕದಲ್ಲಿ 28ಕ್ಕೆ 28 ಕ್ಷೇತ್ರದಲ್ಲೂ ಮಾನ್ಯ HD Kumaraswamy ಅವ್ರದ್ದು JDS ಮತ್ತು ಮಾನ್ಯ ಯಡಿಯೂರಪ್ಪಜಿದು BJP ಸರ್ಕಾರ ಎರಡೂ ಮೈತ್ರಿಯಾಗಿ 28ಕ್ಕೆ 28 ಕ್ಷೇತ್ರದಲ್ಲೂ ಕೇಸರಿ ಬಾವುಟ ಖಂಡಿತವಾಗಿ
ಚುನಾವಣೆಯಲ್ಲಿ ಪಾಠ ಕಳಿಸ್ತೀರಿ,
ಅಣ್ಣ.
ಕಳಿಸ್ತೀವಿ.
ಕಳಿಸ್ತಾರೆ ಏನ್ಕೆ ಅಂತಂದ್ರೆ ಎಲ್ಲ ನೋಡ್ತಾವ್ರೆ ಮಂಡ್ಯ ಜನ.
ಮತ್ತೆ
ಹೋದ್ಸತಿ 7 ಕಲ್ ಕೊಟ್ರು ಅಲ್ವಾ, 6 ಕಲ್ ಕೊಟ್ಟರೆ ಹೆಂಗಿರ್ಬೇಕು? ನೀವು ಬಂದ್ಬಿಟ್ಟು ಹಿಂದುತ್ವ ಹಿಂದುತ್ವ ಅನ್ಬಿಟ್ಟು ಆಕೆ ಪೆಡ್ತಾ ಕುಂತಾನೆ. ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಗೇಜಿನ ಅಂತಾನೆ, ನೀರಿಲ್ಲ ಬರ ಇಲ್ಲ, ತೊಳಗೆ ಇದು ಪೆಡ್ತಾನೆ. ಏನ್ ಮಾಡೋದಕ್ಕೆ? ಜನಗಳು ಬುದ್ಧಿ ಕಲಿಬೇಕು. ನಮ್ ಜನಗಳು ಕರೆಕ್ಟ್ ಆಗಿದ್ದಿದೆ, ಇದೆಲ್ಲ ಕರೆಕ್ಟ್ ಆಗಿರೋದು. ಈಗ ಒಂದೊಂದು ಮಾಡ್ತಾರೆ ಬಿಡಿ, ಮಾಡ್ಕ ನಾವು ಅದಕ್ಕೆ ಮಾಡುವಾ ಅಲ್ವಾ?
ಇನ್ನೊಂದೇನಂದ್ರೆ ಅಣ್ಣ
ಏ ಶಿವಣ್ಣ, ಅಲ್ವಾ ಶಿವಣ್ಣ? ಶಿವಣ್ಣ
ಶಿವಣ್ಣ, ಇನ್ನೊಂದೇನಂದ್ರೆ ಈ 3 ತಿಂಗಳಾದ್ಮೇಲೆ ಶಾಶ್ವತವಾಗಿ ಪ್ರತಿಯೊಂದು ಗ್ರಾಮದಲ್ಲೂ ಪ್ರತಿಯೊಂದು ಧ್ವಜಸ್ತಂಭದಲ್ಲೂ ಕೇಸರಿ ಬಾವುಟ ಶಾಶ್ವತವಾಗಿ ಹಾರುತ್ತೆ. ಇದು ನಮಗೆ ನಮಗಿದೆ.
ಬಟ್ ಒಂದು ವಿಷಯ ಹೇಳ್ತೀನಿ, ಒಂದು ವಿಷಯ ಸಮರೈಸ್ ಮಾಡ್ತೀನಿ.
ಹೇಳಿ,
ಇಲ್ಲೆಲ್ಲ ಯಂಗ್ಸ್ಟರ್ಗಳು ಭಾಳ ಮಾತಾಡ್ತಿದ್ದಿದ್ದು ಇಷ್ಟೇ, ಹಿರಿಯರು ಕೂಡ ಮಾತಾಡಿದ್ರು. ಒಂದು ಹಿಂದುತ್ವದ ವಿರೋಧಿ ಕಾಂಗ್ರೆಸ್ ಸರ್ಕಾರ, ಜೊತೆಗೆ ನೀವು ಮಾಡಬೇಕಾಗಿದ್ದು ಬೆಳೆಗಳಿಗೆ ಒಳ್ಳೆ ಬೆಲೆ ಕೊಡಬೇಕಾಗಿತ್ತು, ನೀರಿಲ್ಲ ನೀರು ಕೊಡಬೇಕಾಗಿತ್ತು, ಏನೇನು ಮಾಡಬೇಕಾಗಿತ್ತು ಅವನು ಬಿಟ್ಟು ಮಾಡಬಾರ್ದೆಲ್ಲ ಮಾಡ್ತಾವ್ರೆ. ಹಣ ಒಂದ್ಸ ಕೈಲಿ ಆಗ್ತಿಲ್ಲ, ಡೈವರ್ಟ್ ಮಾಡೋಕೆ ಹಿಂಗೆ ಯಾಮಾರಿಸ್ತಾವ್ರೆ ಅಂತ ಇವರೆಲ್ಲ ಆರೋಪ ಮಾಡ್ತಾವ್ರೆ.
ಖಂಡಿತವಾಗಿ.
Don't know. ಅದಲ್ಲದೆ ಇವ್ರು ಸ್ಪಷ್ಟವಾಗಿ ಹೇಳ್ತಾವ್ರೆ, JDS BJP ಮೈತ್ರಿಕೂಟ ಈಗ ಲೋಕಸಭೆಯಲ್ಲಿ 28ಕ್ಕೆ 28 ಗೆಲ್ಲುತ್ತೆ, ಅಲ್ಲಿ ಕಾಂಗ್ರೆಸ್ ಪಾಠ ಕಲಿಸ್ತೀವಿ ಅಂತ ಕೂಡ ಹೇಳ್ತಾವ್ರೆ. ಇನ್ನೊಂದು ವಿಷಯ, ಇವರು ತುಂಬ ಆಕ್ರೋಶಭರಿತವಾಗಿ ಹೇಳ್ತಾವ್ರೆ, ರಾಜಕಾರಣ ಅಂದಾಗ ಇವೆಲ್ಲ ಹೊಂದಾಣಿಕೆ ಆಗಬೇಕು, ಪಾಠ ಕಲಿಸ್ತೀವಿ ನೋಡೋಣ ಅಂತ. ಬಟ್ ಇಪ್ಪ ಇಪ್ಪ
ಕಳಿಸ್ಲೇಬೇಕಣ್ಣ. ಈಗ ನೋಡಿ ಹೆಂಗ್ ಮಾಡ್ತದೆ.
ಕಲಿಸ್ತೀವಿ, ಕಲಿಸೇ ಕಲಿಸ್ತೀವಿ ಅವ್ನಿಗೆ ಸಿದ್ದರಾಮ. ಈಗ ಈ ವರ್ಷ ಮಾತ್ರ ಅವ್ನು ಕಲ್ಸೇ ಕಲಿಸ್ತೀವಿ. ಇಡೀ ಮಂಡ್ಯ ಜಿಲ್ಲೆ ಎಲ್ಲ ಆಲ್ ರೌಂಡು ಕಲ್ಸೇ ಕಲಿಸ್ತೀವಿ ಅವನಿಗೆ ಬುದ್ಧಿಯ ಸಿದ್ದರಾಮಯ್ಯವ್ರಿಗೆ ಪಕ್ಕ.
DK Shivakumar ಹೇಳ್ತಾರೆ ಮುಸ್ಲಿಮ್ಸ್ ನಮ್ಮ ಬ್ರದರ್ ಅವ್ರು ಇದ್ದಂಗೆ ಅಂತ. ಹಿಂದೂಗಳೇನೋ ಅವರು ವಿರೋಧಿಗಳ?
DK Shivakumar ಆ ಟೈಮ್ ರೇ ಇನ್ನೊಂದ್ 2 ತಿಂಗಳು DK
ಹಿಂದೂಗಳ ಹಂಗಾರೆ ವಿರೋಧಿಗಳ? ಮುಸ್ಲಿಮ್ಸ್ ಬ್ರದರ್ ಆದ್ಮೇಲೆ ಹಿಂದೂಗಳ ವಿರೋಧಿಗಳ ಹಂಗಾದ್ರೆ ಅವ್ರಿಗೆ ಏನಂತ ಹೇಳ್ಬೇಕು ಹಂಗಾರೆ? ಅವರು ಬ್ರದರ್ ಅವರು ಹಂಗಾದ್ರೆ.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ 2 ಬೆಳೆ ಆಯ್ತಿತ್ತು.
DK Shivakumar ಒಂದು ಪ್ರಶ್ನೆ ಕೇಳ್ತಾವ್ರೆ, ಮುಸಲ್ಮಾನರು ನಿಮ್ಮ ಬ್ರದರ್ಗಳಾದ್ರೆ ನಾವು ಹಿಂದೂಗಳೇನು ವಿರೋಧಿಗಳ ಅಂತ ಪ್ರಶ್ನೆ ಕೇಳ್ತಾವ್ರೆ. DK Shivakumar answer ಮಾಡ್ಬೋದನ್ನ ನೋಡಿದ್ರೆ. ನೀವೇನು ಹೇಳಿದ್ರಿ?
ಮಂಡ್ಯ ಜಿಲ್ಲೆಯಲ್ಲಿ 2 ಬೆಳೆ ಭತ್ತ ಬೆಳೀತಿದ್ರು, ಕಬ್ಬು ಬೆಳೀತಿದ್ರು. ಈ ಸಿದ್ದರಾಮಯ್ಯ ಬರ್ಲಾಗಿ ಒಂದ್ ಬೆಳೆ ಬರ ಬಂದ್ಬಿಟ್ಟದೆ, ಬರ ಆಗ್ಬಿಟ್ಟದೆ ಎಲ್ಲ ಕಡುವೆ. ಇಡೀ ಮಂಡ್ಯ, ಇಡೀ ಕರ್ನಾಟಕನೇ ಬರ ಬಂದ್ ಕೂತದೆ ಈಗ. ಇಡೀ ಕಾಂಗ್ರೆಸ್ ಸರ್ಕಾರದಿಂದ ಬಳೆ ಬೆಳೆಗಳು ಆಯ್ತಾ ಇಲ್ಲ ಈಗ, ಬರನೇ ಜಾಸ್ತಿ ಆಗೋದು ಈಗ.
ಸರ್, ಕಾಂಗ್ರೆಸ್ ಸರ್ಕಾರ ಬಂದ್ರೆ ಬರ ಅಂತೂ ಗ್ಯಾರಂಟಿ. ಕುಡಿಯಕ್ಕಂತೂ ನೀರು ಇರೋದಿಲ್ಲ ಇಲ್ಲಿ, ಸರಿನಾ? ಇದು ನಾವು ಮಾಡ್ತಾ ಇರೋದು ಇವಾಗ. ಇವರು ಮುಸ್ಲಿಮ್ಸ್ ಅಂತವ್ರೆ, ಮುಸ್ಲಿಮ್ಸ್ ಅವ್ರೆ ಮಾಡ್ಕೊಂಡು ಹೋಲಿ.
ಸರ್
ನಮ್ಮೂರು ಕೆರಗೋಡಲ್ಲಿ ಸರ್ ಸಾರ್ವಜನಿಕ ಶೌಚಾಲಯ ಇಲ್ಲ, ಒಂದು ಸಾರ್ವಜನಿಕ ಶೌಚಾಲಯ ಇಲ್ಲ. ಆ ಶೌಚಾಲಯ 20,000 ಖರ್ಚು ಮಾಡೋದು ಶೌಚಾಲಯ ಆಗುತ್ತೆ, ಆ ಕೆಲಸ ಮಾಡಲಿಲ್ಲ. ಅದೇ 200 ಜನ ಪೊಲೀಸವ್ರು ಕಳಿಸಿ ಬೆಳಗ ನಾ ಬಾವುಟ ಇಳ್ಸೋ ಪ್ರಯತ್ನ ಮಾಡಿದ್ರು. ಅದು ಯಾವುದು ಸರ್ ಇದು ಸೇವೆನಾ ಇಲ್ಲ ಏನಿದು ಸಮಾಜದ ಕೆಲಸನಾ?
ಹೇಳೋಣ.
ಸರ್, ಮಂಡ್ಯ ಜಿಲ್ಲೆಯಲ್ಲಿ ಸರ್ ಹಿಂದೂ ಮುಸ್ಲಿಮ್ಸ್ ಯಾವತ್ತು ಅಣ್ಣ ತಮ್ಮದಿರ್ತಾರ ಬದುಕ್ತವ್ರು ನಾವು.
ಇದನ್ನ ಪರ ವಿರೋಧ ಓಟಿನ ಒಂದು ಇದಕ್ಕೋಸ್ಕರ ಮಂಡ್ಯ MLA ಇದಾರಲ್ಲ ಗಣಿಗ ರವಿ, ಓಟಿನ ಒಂದು ಇದಕ್ಕೋಸ್ಕರ ಇವ್ರನ್ನ ಡಿವೈಡ್ ಮಾಡಬೇಕು ನಾವು ಅನ್ನೋ ಒಂದು ಹುನ್ನಾರನ ನಡೆಸಿ ಸರ್. ಇದನ್ನ ತುಂಬಾ ಕ್ರೂರವಾಗಿ ನಾವು ಒಂದು ಹಿಂದೂ ಬಾವುಟನ ಇಳಿಸಿದ್ದಾರೆ ಸರ್ ಇವರು.
ಮಧ್ಯರಾತ್ರಿ ಇಳಿಸವ್ರೆ, ಇವೆಲ್ಲ ಮಾಡ್ತಾರೆ.
ಮಧ್ಯರಾತ್ರಿ ಇಳಿಸಿದ್ದಾರೆ ಸರ್. ನಾವು ಅಣ್ಣ ತಮ್ಮದಿರ್ತಾರೆ ಇದೀವಿ ಸರ್. ಯಾವತ್ತೂ ಹಿಂದೂ ಮುಸ್ಲಿಮ್ಸ್ ಯಾವ ಮುಸ್ಲಿಮ್ಸ್ ಇವರು ಅರ್ಜಿ ಹಾಕಕ್ ಕೂತಿರ್ಲಿಲ್ಲ ಆ ಬಾವುಟನ ಇಳಿಸಿ ಅಂತ, ಆ ಬಾವುಟನ ಇಳಿಸಿ ಅಂತ ಯಾವ ಮುಸ್ಲಿಮ್ಸ್ ಇವ್ರಿಗೆ ಅರ್ಜಿ ಹಾಕಕ್ ಕೂತಿರ್ಲಿಲ್ಲ. ಇನ್ನು ನಮ್ಮ ರೈತ ಅರ್ಜಿ ಹಾಕಿದ್ದಾರೆ, ಶುಗರ್ ಫ್ಯಾಕ್ಟ್ರಿ ಉಳಿಸಿ ನಮ್ಮ ಕಬ್ಬು ಒಣಗ್ತೈತೆ ನೀರು ಕೊಡಿ ಅಂತ ಅರ್ಜಿ ಹಾಕಿದ್ದಾರೆ. ಇವಕ್ಕೆ ನಾನು ತಗೊಂಡಿಲ್ಲ. ಪ್ರತಿ ಗ್ರಾಮ ಪಂಚಾಯತಿಗೆ ಪವರ್ ಕೊಟ್ಟಿಲ್ಲ ಸರ್ ಇವರು. ಏನಾರು ಗ್ರಾಮ ಪಂಚಾಯತ್ ನಾವು ಅರ್ಜಿ ಹಾಕಿದ್ರೆ ಸರ್ MLA ಕೈಲಿ ಫೋನ್ ಮಾಡಿಸ್ಬೇಕು, ಇಲ್ಲ MP ಕೈಲಿ ನಾವು ಫೋನ್ ಮಾಡಿಸ್ಬೇಕು ಸರ್. ಯಾಕೆ ಸರ್ MLA ಗ್ರಾಮ ಪಂಚಾಯತಿ ಮೆಂಬರ್ ಇದ್ದಾರಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮುಖ್ಯವಾದಂಥ ಪವರ್ ಕೊಟ್ಟರೆ ಸರ್ ನಮ್ಮ ರೈತರು ಮುಕ್ಕಾಲು ಭಾಗ ಸಮಸ್ಯೆ ಸರ್. ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಪವರ್ ಕೊಡಿ ಸರ್, ಮುಕ್ಕಾಲು ಭಾಗ ಸಮಸ್ಯೆನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಬಗೆಹರಿಸುವಂಥ ಒಂದು ತಾಕತ್ತು ಅವನಿಗೈತೆ ಸರ್.
ಅಂದ್ರೆ ರೈತರು ಬಹಳ ಅರ್ಜಿ ಕೊಟ್ಟವ್ರೆ, ಏನೇನು ನೀರಿನ ಸಮಸ್ಯೆ ಇವೆಲ್ಲ ಅರ್ಜಿ ಕೊಟ್ರೆ ಅವ್ಯಾವುದೂ ಮಾಡ್ಲಿಲ್ಲ, ಶುಗರ್ ಫ್ಯಾಕ್ಟ್ರಿದ ಅರ್ಜಿ ಕೊಟ್ರೆ ಮಾಡ್ಲಿಲ್ಲ, ಇದು ಯಾವ್ದೋ ಯಾರು ಅಂತ ಗೊತ್ತೇ ಇಲ್ಲ. ಈ ಅರ್ಜಿಗೆ ರಾತ್ರೋರಾತ್ರಿ ಬಂದು ಕ್ರಮ ಕೈಗೊಳ್ತಾರೆ ಅಂದ್ರೆ ಇವ್ರ ಇಂಟೆನ್ಷನ್ ಏನು ಅನ್ನೋದು ಇವ್ರ ಪ್ರಶ್ನೆ.
ಹೇಳಿ ಸರ್, ಅವರು ಮುಸ್ಲಿಮ್ಸ್ ಯಾರು ಅರ್ಜಿ ಕೊಟ್ಟಿದ್ರು ಅನ್ನೋದನ್ನ ಹೇಳಿ ಸರ್. ಆ ಬಾವುಟನ ಇಳಿಸಿ ಅಂತ ನೋಡೋಣ.
ಸರ್ ಒಂದು ನಿಮಿಷ, ಇವ್ರ ಯೋಗ್ಯತೆನ ದೂರಕ್ಕೆ ಹೋಗ್ಬೇಕಾಗಿಲ್ಲ.
ಹಿಂದೂ ಮುಸ್ಲಿಮ್ಸ್ ತಂದಿಕ್ತಾ ಇದ್ದಾರೆ ಸರ್ ಇವರು.
ಹೋದ ವರ್ಷ ಫಲಪುಷ್ಪ ಪ್ರದರ್ಶನ ಫ್ರೀ ಇತ್ತು, ಅದನ್ನ 25 ರೂಪಾಯಿ ಟಿಕೆಟ್ ಮಾಡೋರು. ಇವ್ರ ಯೋಗ್ಯತೆ ಇಲ್ಲೇ ಗೊತ್ತಾಗುತ್ತೆ, ದೂರಕ್ಕೆ ಹೋಗ್ಬೇಕಾಗಿಲ್ಲ. ಅವನೇನು ಹೇಳ್ತಾನೆ, ಎಲ್ಲ ಕುಂತ್ಕೊಂಡು ಆಳ್ವಿಕೆ ನಡೆಸೋದಲ್ಲ. ಅದೇ ನಮ್ಮ ಭಾನುವಾರ ರಜೆ ಇದ್ರೂ ಕೂಡ ಒಂದು ಬಾವುಟ ಕಿತ್ತಾಕೋದಲ್ಲ. ತಾಕತ್ತಿದ್ರೆ ಸಾವಿರಾರು ಬಾವುಟ ಆರಿಸಿದೀವಿ, ಅವ್ನು ತಾಕತ್ತಿದ್ರೆ ಬಂದು ಇಳ್ಸಕ್ಕೆ ಹೇಳಿ ನೋಡೋಣ. ಅವ್ನು ಹೇಳ್ತಾನೆ ನನ್ನ ಹೆಸರಲ್ಲೇ ರಾಮ ಇದ್ದಾನೆ ಅಂತ. ಅದು ಅನ್ನೇ ಮಿಸ್ಟೇಕ್ ಆಗಿರೋದು, ಅದು ಅವ್ರ ಅಪ್ಪ ನಿಂತ್ಕೊಂಡಲ್ಲೇ ಹೆಸರು ಕಟ್ಟಿರೋದು ಅವ್ರಿಗೆ. ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತಿದ್ದೀನಿ, ಮಿಸ್ಟೇಕ್ ಆಗಿ ಸಿದ್ದರಾಮಯ್ಯ ಅಂತ ಹೆಸರು ಕಟ್ಟಿರೋದು ಅವರು, ಮಿಸ್ಟೇಕ್ ಆಗಿ ಹೆಸರು ಕಟ್ಟಿರೋದು.
ಹೇಳ್ತೀನಿ ಸಾರ ಊರು ಮೊಮ್ಮಗನಲ್ಲ ಕಮಾನ 1990ರಿಂದ ಬಂದಿದೆ.
ನಿಜವಾಗ್ಲೂ ಅವ್ರ ನೇಮ ಒಂದು ಅನ್ಫಿಟ್ಟು. ಎಲ್ಲ ಕುಂತ್ಕೊಂಡು ರಾಜ್ಯ ಆಡೋದಲ್ಲ, ಆಡೋನು ಗೊತ್ತು, ಆಟ ನೋಡೋನ್ಗೆ ಏನು ಗೊತ್ತು ಅನ್ನಂಗೆ ಜನಗಳ ಮಧ್ಯದಲ್ಲಿ ಬೆರ್ತಿರೋನಿಗೆ ಮಾತ್ರ ಗೊತ್ತಾಗೋದು.
ಆ ಕಲ್ಕಮ್ಮ ಕೆರಗೋಡಲ್ಲಿ 1900 ಪಂಚಲಿಂಗೇಶ್ವರ ದೇವಸ್ಥಾನ ಉದ್ಧಾರ ಆಗಿರ್ಲಿಲ್ಲ
ಸಿದ್ದರಾಮಯ್ಯನ್ಗೆ ಏನ್ರಿ ಗೊತ್ತು ಅವನ್ಗೆ? ಕರ್ನಾಟಕದಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಒಂದಾಗಿ ಬದುಕ್ತಿದ್ರು, ಜಾತಿ ಅಂತ ತಂದವನೇ ಅವನು.
ಸರ್. ಸರ್ ಇಲ್ಲಿ ಕೇಳಿ ಸರ್, ಪಂಚಲಿಂಗೇಶ್ವರ ದೇವಸ್ಥಾನ, ನಾನು ಊರ್ ಮೊಮ್ಮಗ, Keragodu ಮೊಮ್ಮಗ, ಹೇಳ್ತೀನಿ ಕೇಳಿ, Keragodu ಮೊಮ್ಮಗ ನಾನು
ಅದು ಯೂತ್ ನಮಗ್ ಗೊತ್ತು. ಒಂದ್ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲದೆ ಇರೋ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಮಾಡಿದ್ರೆ ರಾಜ್ಯಕ್ಕೆ ಏನೆಲ್ಲ ನಷ್ಟ ಆಗುತ್ತೆ, ಏನೇನು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ ಅನ್ನೋದು ಒಂದು ಉದಾಹರಣೆ ಇದು. ನಾವು ದೂರಕ್ಕೆ ಹೋಗ್ಬೇಕಾಗಿಲ್ಲ. ಈಗ ಬಾವುಟನ ತೆಗಿಸ್ತೀನಿ ಅಂತ ಹೇಳ್ತಾರೆ.
ಮುಖ್ಯವಾಗಿ Keragodu ಜನ ರೈತರು ಅಂತ ಅಂದ್ಬಿಟ್ಟು ರೈತರ ಮೇಲೆ ದೌರ್ಜನ್ಯ ಮಾಡಿಸಿದ್ದಾರೆ ಸರ್.
ಸರ್. Keragodu ಪಂಚಲಿಂಗೇಶ್ವರ ದೇವಸ್ಥಾನ ಎಲ್ಲಿ ಉದ್ಧಾರ ಆಗಿರೋದು?
ಮುಖ್ಯವಾಗಿ Keragodu ಜನ ರೈತರು ಅಂತಾನೆ ದೌರ್ಜನ್ಯ ಮಾಡಿಸಿರೋದು ಇವರು.
ನಾನು Keragodu ಮೊಮ್ಮಗ, Keragodu ಮೊಮ್ಮಗ ನಾನು ಸರ್. ಇವತ್ತು ಏನು ಆರಿಸಿದಿರ ನೀವು ಜಗದ ಕಮಲ, ಬೇರೆಯವ್ರ ಬಗ್ಗೆ ನಾನು ದೊಡ್ಡವ್ರ ಬಗ್ಗೆ ಮಾತಾಡೋಕೆ ಇಷ್ಟಪಡಲ್ಲ.
ಈಗ ಏನ್ ಹೇಳ್ತೀರಿ? ಈಗ
ಹೇಳ್ತೀನಿ ಕೇಳಿ, ನಾನು 1990 ಸಿಂಗಲಾಗಿ ಹೇಳ್ತೀನಿ.
ಅಲ್ಲ, ಸಿಂಗಲ್ ಲೈನ್ ಸ್ಟೋರಿ ಹೇಳ್ಬೇಕು,
1990ರಿಂದ KV ಶಂಕರೇಗೌಡರು, KV ಶಂಕರೇಗೌಡರು ಏನಿದೆ ನಮ್ಮ ಮಂಡ್ಯದಲ್ಲಿ
ಅಣ್ಣ. ನೀನ್ ಶಂಕರೇಗೌಡರು ಚೌಡಯ್ಯನವರು ರಾಮು ಕತೆ ಹೇಳಕ್ಕಾಗಲ್ಲ.
ನಮ್ಮ ತಾತ ನಮ್ಮ ಹೇಳುವರು ಕೇಳಿ,
ಬಾವುಟ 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 ಇಲ್ಲ, ಬಾವುಟ ಬೇಕಾ ಬೇಡವಾ?
ತಪ್ಪು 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 ತಪ್ಪು, ಅದು ತಪ್ಪು.
ಸಾಹೇಬ್ರು ಹೇಳ್ತಾವ್ರೆ ಬಾವುಟ ಹೇಳ್ಸು ತಪ್ಪು ಅಂತ, ಬಾವುಟ ಹಾಕ್ಬೇಕು ಅಂತ ಹೇಳ್ತಾವ್ರೆ. ಮತ್ತೆ ಮಾತಾಡ್ಸಿರಿ.